ನಮ್ಮ ಭಾರತದ ಎಲ್ಲ ವಿದ್ಯೆಗಳಲ್ಲಿ ಕೋಟಿ ವಿದ್ಯೆ ಮೇಲು ಅನ್ನತಕ್ಕಂಥದ್ದು ಅದ. ಇದ್ರೂ ಸಹಿತ ರೈತರ ಒಂದು ಎದಕ್ಕೂ ಈಗಿನ ಕಾಲದಲ್ಲಿ ಬೆಲೆ ಇಲ್ಲ ನೋಡ್ರಿ. ಕಂಡಪಟ್ಟಿ ಬೆಳೆ ಬೆಳಿತಾನ, ಬೆಳೆ ಬರುವಾಗೆ ದಾರಿ ನೀರಿರುವುದಿಲ್ಲ, ನೀರಿರುವುದಿಲ್ಲ, ನೀರಿದ್ರೆ ಕರೆಂಟ್ ಇರುವುದಿಲ್ಲ. ಈ ಎಲ್ಲ ಸಮಸ್ಯೆಗಳ ಒಂದು ಗೊಂದಲದಲ್ಲಿ ನಮ್ಮ ರೈತರು ಈ ದೇಶದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕಂದ್ರೆ ರೈತ ನಾವೆಷ್ಟು ಪಗಾರ ತಗೋತೋ ಅಂದ್ರೂ ನೋಟು ತಿನ್ನಕ್ಕೆ ಬರೋದಿಲ್ಲ. ನೋಟು ತಿನ್ನಕ್ಕೆ ಬರ್ತದ ಏನ್ರಿ? ಗೌರ್ಮೆಂಟ್ ನೌಕರಿ ಐತಿ, ಅದೈತಿ, ಇದೈತಿ ಅಂದರು ನೋಟು ತಿನ್ನಾಕಂತೂ ಯಾರಿಗೂ ಬರೋದಿಲ್ಲ. ಅನ್ನನ ಉಣ್ಬೇಕೆಲ್ಲರೂ. ಆ ಒಂದು ದೃಷ್ಟಿಯಿಂದ ನಮ್ಮ ಅಪ್ಪಾಜಿಯವರು ರೈತರ ಪಾದ ಪೂಜೆ ನೋಡ್ರಿ, ವಿಶೇಷ ಕಾರ್ಯಕ್ರಮ. ನಿನ್ನೆ ಮುಂಜಾನೆ ಕೌಲಗುಡ್ಡ ಹೆಣ್ಮಕ್ಕಳಿಗೆ ಒಂದು ತವರ ಮನೆ ಉಡುಗೊರೆ ಅಂದ್ರೆ ಎಲ್ಲರಿಗೂ ಭಾಗವಹಿಸಬೇಕು, ಎಲ್ಲರಿಗೂ ಒಂದ ಅವರಿಗೆ ಸನ್ಮಾನ ಮಾಡಬೇಕು ಅನ್ನತಕ್ಕಂಥ ಉದ್ದೇಶ ಯಾರ್ದು ಅಂದ್ರೆ ನಮ್ಮ ಅಮರೇಶ್ವರಪ್ಪ ಅವ್ರದು. ಯಾಕಂದ್ರೆ ಹೆಣ್ಮಕ್ಳಿಗೂ ಕಿಮ್ಮತ್ತು ಕೊಡುವಾರ ಈಗಿನ ಕಾಲದಲ್ಲಿ, ರೈತರಿಗೂ ಬೆಲೆ ಕೊಡುವಾರು. ಅಂತ ಒಂದು ಪರಿಸ್ಥಿತಿಯಲ್ಲಿ ಅವರನ್ನು ಕರೆಸಿ ಈ ಒಂದು ಭವ್ಯವಾಗಿರತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಅಮರೇಶ್ವರಪ್ಪಾಜಿ ಇಟ್ಕೊಂಡಿದ್ದಾರೆ. ರೈತರಿಗೆ ನಾವು ಬೆಲೆ ಕೊಡಬೇಕು. ಯಾವ ರೈತರಿಗೆ ನಾವು ಬೆಲೆ ಕೊಡ್ತಾ ಇದ್ದೇವಲ್ಲ, ಆಗ ನಮ್ಮ ದೇಶದ ಸಂಸ್ಕೃತಿ ಉಳಿತದ ಪುಣ್ಯಾತ್ಮರೇ. ನಾ ಈ ಮಾತು ಯಾಕೆ ಹೇಳತ್ತನಂದ್ರೆ, ರೈತರಿಗೆ ಎನ್ನ ಕೊಡುವಾರ ಈಗಿನ ಕಾಲದಲ್ಲಿ, ರೈತರಿಗೆ ಎನ್ನ ಕೊಡುವಾರು. ಗೌರ್ಮೆಂಟ್ ನೌಕರಿ ಇರ್ಬೇಕತ್ತಾರು, 10-20 ಎಕರೆ ಹೊಲ ಇರ್ಬೇಕತ್ತಾರು. ಆದ್ರೆ ಅವೇನು ಮಾಡ್ತಾನೋ, ಹೊಲ ಮನೆ ಮಾಡ್ತಾನ, ನಮ್ಗೆ ಹೆಣ್ಣ ಕೊಡುವಾರ. ಅದಕ್ಕಾಗಿ ನಿಮ್ಮ ಕಳಕಳಿಯ ವಿನಂತಿ ಏನಂದ್ರೆ, ರೈತರಿಗೆ ಹೆಣ್ಣು ಕೊಟ್ರಿ ನಿಮ್ಮ ಜೀವನ ಶುದ್ಧ ಆಗ್ತದ. ರೈತರಿಗೆ ಹೆಣ್ಣು ಕೊಡ್ಲಿಲ್ಲ ಅಂದ್ರೆ ನೀವು ಅರ್ಧ ಕಿಲೋ ಪಾವು ಕಿಲೋ ತರುದು ಬ್ಯಾಗಿನಾಗಿಂದ ಮತ್ತು ಒಂದು ವಾರಾಗನ ಮತ್ತೆ ನೀರು ಕುಡಿ ಪಾಳೆ ಬರ್ತೈತಿ. ನಾ ಎಲ್ಲಿ ಹೋದಲ್ಲಿ ಇದನ್ನ ಹೇಳತ್ತಾನ, ಈಗ ಹೊಲ ಬೇಕ, ಹೊಲದಾಗ ದುಡಿದು ಬೇಡ ಅಂದ್ರೆ ಎಂಥದ್ದು ಬಂದದ ರೀ. ಶರಣರ ಕಾಲದಲ್ಲಿ ಕಾಯಕವೇ ಕೈಲಾಸ ಅಂದ್ರೆ ಅವರು ಕಾಯಕಕ್ಕೆ ಬೆಲೆ ಕೊಟ್ಟರು. ನಮ್ಮದೇನಾಗೈತೆ ಅಂದ್ರೆ ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ, ಇಂಥ ಒಂದು ಪರಿಸ್ಥಿತಿ ಬಂದದ. ನಮ್ಮ ಕನೇರಿ ಅಪ್ಪರು ಇನ್ನೂ ಸವಿಸ್ತಾರವಾಗಿ ತಮ್ಮೆಲ್ಲರಿಗೆ ಹೇಳೋರು ಅದಾರೆ. ಅದರಲ್ಲಿ ಅವರು ಒಂದು ನೋಡ್ಬೇಕ್ರಿ, ಎಲ್ಲ ಯೂಟ್ಯೂಬ್ದಲ್ಲಿ ನಾವು ನೋಡ್ತಾ ಇದ್ದೇವೆ. ಅವರ ವಿಚಾರ ವಿಶೇಷವಾಗಿರತಕ್ಕಂಥ ವಿಚಾರ, ಅವರ ವಿಚಾರ ಒಂದು ಧಾರೆಯಲ್ಲಿ ನಮ್ಮ ಅಪ್ಪ ನಡೆದಿದ್ದಾರೆ. ನೋಡ್ಬೇಕ, ಅವರಿಬ್ಬರು ಪೂಜ್ಯರು ನೀವು ಸಾಷ್ಟಾಂಗ ಹಾಕಿದಾಗ ನನಗೆ ಕಣ್ಣೀರು ಬಂದು, ನಿಮಗೆ ಬಂದು ಇಲ್ಲ ಅಂಬಲ್ಲ. ಒಬ್ಬರು ತ್ಯಾಗಮಯವಾಗಿರತಕ್ಕಂಥ ಜೀವನ ಸಮಾಜದಲ್ಲಿ ಇಷ್ಟು ಕಳಕಳಿಯಿಂದ ನಿಮಗೆ ಹೇಳತೈತೆ ಅಂದ್ರೆ ನಾವು ತಿಳ್ಕೊಬೇಕದನ್ನ. ಇಬ್ಬರು ಸಾಷ್ಟಾಂಗ ಹಾಕಿರೋರು ಹಾಕ್ಬೇಕಾದದ್ದು ಏನ್ರಿ? ಕನೇರಿ ಹಬ್ಬ ಅಂದ್ರೆ ಆಗಿನ ಕಾಲದಲ್ಲಿ ಏನ ಸ್ವಾಮಿ ವಿವೇಕಾನಂದ್ರ ಇದ್ರಲ್ಲ, ಹಂಗಿದ್ದಂಗ ಅದಾರ ಅವರು.
ಅಂಥವ್ರು ನಿಮಗೆ ಸಾಷ್ಟಾಂಗ ಹಾಕ್ಯಾರ ಅಂದ ಬಳಕ ನೀವು ಅವ್ರು ಹೇಳಿದ ರೀತಿಯಲ್ಲಿ ಹೋದ್ರಿ, ಅವ್ರು ಹೇಳಿದ ರೀತಿಯಂತೆ ನೀವು ರೈತತನ ಮಾಡ್ರಿ ಅಂದ್ರೆ ನಿಮಗೆ ಬರ್ತದ, ಇಲ್ಲ ನಿಮಗೆ ಪಾಪ ತಗ್ತದ ನೋಡಿ. ಏನ್ ಮಾಡೋರ? ಕಂಡಪಟ್ಟಿ ಯೂರಿಯಾ ಹಾಕೋದು, DAP ಹಾಕೋದು, ಬಗ್ನ ಬೆಳಿ ಬರ್ತೈತಿ, ಮರುದಿವ್ಸ ಕೊಳಿತೈತಿ, ಅಂಥದ್ದು ಮಾಡಬೇಡ್ರಿ. ಅವ್ರು ಇವತ್ತು ಸಾಷ್ಟಾಂಗ ಹಾಕ್ಯಾರ, ನಮ್ಮ ಅಮರೇಶ್ವರ ಅಪ್ಪಗಳು, ನಮ್ಮ ಕನೇರಿ ಅಪ್ಪಗಳು ಸಾಷ್ಟಾಂಗ ಹಾಕ್ಯಾರ ಅಂದ ಬಳಕ ಇನ್ನು ಮುಂದೆ ನೀವು ಸಾವಯವ ಕೃಷಿನ ಮಾಡ್ಬೇಕು. ಅದಕ್ಕೆ ಸಾಷ್ಟಾಂಗ ಹಾಕ್ಯಾರ ಅವ್ರ. ನೀವು ಕಂಡಪಟ್ಟಿ DAP ತಂದು, ಯೂರಿಯಾ ತಂದು, ಕಂಡಪಟ್ಟಿ ಕಬ್ಬ ಬೆಳೆಸಿ ಹಿಂಗೆ ಮಾಡಬೇಡ್ರಿ. ಎಲ್ಲರೂ ಏನು ಮಾಡ್ರಿ? ಸಾವಯವ ಕೃಷಿಯೇ ಮಾಡ್ರಿ. ರೈತತನ ಪ್ರಾಮಾಣಿಕತನದಿಂದ ನಾವು ಬದುಕಿದ್ರೆ ನೋಡ್ರಿ, ನಿನ್ನೆ ಹೈನುಗಾರಿಕೆ ಕಾರ್ಯಕ್ರಮ ಇಟ್ಕೊಂಡ್ರು, ಇವತ್ತು ರೈತರ ಒಂದು ಸಮಾವೇಶವನ್ನು ಇಟ್ಕೊಂಡ್ರು. ಈ ರೀತಿಯಾಗಿ ವಿಶೇಷ ರೀತಿಯಾಗಿರತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಅಪ್ಪಾಜಿಯವರು ಇಟ್ಕೊಂಡಿದ್ದಾರೆ. ಎಲ್ಲರೂ ಅದ್ರಾಗ ಭಾಗವಹಿಸ್ರಿ. ಇನ್ನು ಪೂಜ್ಯರು ಹೇಳವ್ರದಾರ, ಅವರ ನಾವು ನೀವು ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.